ಇನ್ನೊಂದು, ನಾನು ಈ ಪ್ರಶ್ನೆ ಕೇಳಬೇಕು ಅಂತ ಅನ್ನಿಸ್ತು.
ಹ್ಞೂ
ಬಟ್ ಇವಾಗ ಇವ್ರದ್ದು ಸಿನಿಮಾ ತುಂಬಾ ದಿನಗಳಿಂದ ಆಲ್ರೆಡಿ ಬುಕ್ ಆಗಿತ್ತು. ಸಿನಿಮಾ ರಿಲೀಸ್ ಆಗುತ್ತೆ, ಅವ್ರ ಬರ್ತಡೇ ದಿನ ರಿಲೀಸ್ ಆಗುತ್ತೆ ಅಂತ ತುಂಬಾ ದಿನಗಳಿಂದ ಸುದ್ದಿ ಬಂದಿತ್ತು, ಎಲ್ಲ ಕಡೆ ಪಬ್ಲಿಸಿಟಿನೂ ಆಗಿತ್ತು. ಬಟ್ ಇತ್ತೀಚೆಗೆ ನಾನು ಎಲ್ಲೋ ನೋಡಿದೆ, ಇದೇ ಟೈಮಲ್ಲಿ ಅಂದರೆ ಜನವರಿ ಫೋರ್ಟೀನ್ತ್ ಸಾರಿ ಮಾರ್ಚ್ ಫೋರ್ಟೀನ್ತಲ್ಲಿ ಮತ್ತೆ ಇನ್ನೊಂದು ಸಿನಿಮಾ ರಿಲೀಸ್ ಮಾಡ್ತಾರೆ. ಅಂದರೆ ಈ ಫ್ಯಾನ್ಸ್ ವಾರ್ ಮೊದಲೇ ಇದೆ. ಈಗ dbossಗೂ ಮತ್ತೆ ಅಪ್ಪು ಅವ್ರಿಗೂ ಫ್ಯಾನ್ಸ್ಗಳಿಗೂ, ಅಂದರೆ ಸೆಲೆಬ್ರಿಟಿಗಳು ಚೆನ್ನಾಗಿದ್ದಾರೆ, ಆಕ್ಟರ್ಸ್ ಚೆನ್ನಾಗಿದ್ರು ಈ ಫ್ಯಾನ್ಸ್ ವಾರ್ ಅನ್ನೋದಿದೆ. ಸೊ ಇಂಥ ಟೈಮಲ್ಲಿ ಕರಿಯ ಸಿನಿಮಾನ ರೀ ರಿಲೀಸ್ ಮಾಡೋ ಅವಶ್ಯಕತೆ ಇತ್ತ ಮತ್ತೆ?
ಹಾಂ ಕರಿಯ ರಿಲೀಸು ಮಾಡಿದ್ದಾರೆ ಆಲ್ರೆಡಿ ಆಗಲೇ ಒಂದು ಸಲ ಕರಿಯ ಮಾಡಿದ್ದಾರೆ, ನಮ್ಮ ರಾಮು ರಾಮ ಮಾಡಿದ್ದಾರೆ, ಮತ್ತು ಇನ್ನೊಂದು ಯಾವುದೋ ಸಿನಿಮಾ ಮಾಡಿದ್ರು ಮೊನ್ನೆ, ಚಿಂಗಾರಿ ಚಿಂಗಾರಿ ನವಗ್ರಹ ನಾವೇ ಹಾಕಿದ್ದು, ಒಳ್ಳೆ ಕಲೆಕ್ಷನ್ ಬಂತು ಎಲ್ಲ ಬಂತು.
ಹೌದು, ಈಗ ಮತ್ತೆ ನಾಳೆ ಮಾಡ್ತಾರೆ. ನವಗ್ರಹ ಮಾಡಿದ್ರು, ನವಗ್ರಹ, ಚಿಂಗಾರಿ. ಹ್ಮ್ ಹ್ಮ್ ಓಕೆ.
ಏನೋ ಏನಾಗುತ್ತೆ, ಆ ಥಿಯೇಟ್ರ್ ಅವ್ರಿಗೆ ಪಿಕ್ಚರ್ ಇಲ್ಲ, ಬೇರೆ ಉದ್ದೇಶ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಆ ಥಿಯೇಟ್ರ್ ಅವ್ರಿಗೆ ಪಿಕ್ಚರ್ ಇಲ್ಲ, ಕನ್ನಡ ಪಿಕ್ಚರ್ ನೆಕ್ಸ್ಟ್ ವೀಕ್ ಇಲ್ಲ. ಕರಿಯ ಪಿಕ್ಚರ್ಗೆ ಮಾಡೋ ಉದ್ದೇಶ ಏನಿದೆಯಪ್ಪ ಅಂತಂದರೆ ಪಿಕ್ಚರ್ ಇಲ್ದಿರೋ ಕಾರಣ ಮಾಡ್ತಾಯಿದ್ದಾರೆ ಅಷ್ಟೇ.
ಅಲ್ಲ, ಬಟ್ ಈಗ ಜನಗಳಿಗೆ ಏನನ್ಸುತ್ತೆ, ಫಸ್ಟೇ ಮೊದಲೇ ಸ್ವಲ್ಪ ಕೆಲವೊಂದು ಅಭಿಮಾನಿಗಳು ಕಿತ್ತಾಡ್ತಾರೆ.
ಹಾಂ, ಈಗ ಅಭಿಮಾನಿ ಅಭಿಮಾನಿಗಳು ಸ್ವಲ್ಪ ಗೊಂದಲ ಆಗುತ್ತೆ, ಗೊಂದಲ ಆಗ ಸ್ವಲ್ಪ ಗೊಂದಲ ಆಗುತ್ತೆ, ಹ್ಞೂ ಗೊಂದಲ ಆಗುತ್ತೆ.
ಈಗ ನಮ್ ನಮ್ಮ ಬಾಸ್ಗೆ ಇಷ್ಟು ಜನ ಕ್ರೇಜ್ ಬಂತು, ನಮ್ಮ ಬಾಸ್ ಗೊಂದಲ, ಎಲ್ಲೊಂದ್ ಕಡೆ ಗೊಂದಲ ಆಗ್ಬೋದಲ್ವಾ ಅಂತ ನನ್ನ ಅನಿಸಿಕೆ.
ಏನು ನೀವು ಸರ್, ನಮ್ಮ ಉದ್ದೇಶನೇ ಬೇರೆ, ಅಭಿಮಾನಿಗಳ ಉದ್ದೇಶನೇ ಬೇರೆ.
ಹ್ಮ್
ಏ ಬೇಕು ಅಂತ ಹಾಕಿದ್ದಾರೆ, ನಾವು ಅಪ್ಪುಗೆ ಆಪೋಸಿಟ್ ಕರಿ ಹಾಕಿದ್ದಾರೆ, ಈ ಭಾವನೆ ಬರುತ್ತೆ.
ಹ್ಮ್ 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 ಹ್ಮ್
ಬಟ್ ಒಂದು ತಿಂಗಳು ಅದು ಅದಲ್ಲ, ನಿಜ ಅದಲ್ಲ, ನಿಜನೇ ಬೇರೆ.
ಓಕೆ ಓಕೆ. ಅವ್ರಿಗೆ ಅವ್ರಿಗೆ ಸಿನಿಮಾ ಎಲ್ಲ ನನಗೊಂದು ಸಿನಿಮಾ ಸಿಗ್ಲಿ.
ಹಾಂ, ಅವ್ರಿಗೊಂದು ಸಿನಿಮಾ ಬೇಕು ಥಿಯೇಟರ್ ನಡೆಯೋಕ್ಕೆ, ಇಲ್ಲ ಇಲ್ಲ ಒಂದು ವಾರ ಮುಚ್ಚಬೇಕಾಗತ್ತೆ, ಆ ಲೆವೆಲ್ ಬರುತ್ತೆ.
ಹ್ಮ್ ಹ್ಮ್
ಈಗ ನಮ್ಮದೇ ಮಾರ್ನಿಂಗ್ ಶೋ ಶೋನೇ ಇರಲಿಲ್ಲ, ಮ್ಯಾಟ್ನಿ ಮಾಡಿದ್ದೀವಿ ಇವಾಗ ಈ ಪಿಕ್ಚರ್ಗೆ, ಆ ಥರ ಆಗುತ್ತೆ.
ಹ್ಮ್
ಈಗ ನೆಕ್ಸ್ಟ್ ವೀಕ್ ಪಿಕ್ಚರ್ ಯಾವುದಿಲ್ಲ, ವಾರ ವಾರ ಹತ್ತು ಪಿಕ್ಚರ್ ರಿಲೀಸ್ ಆಯಿತು. ನೆಕ್ಸ್ಟ್ ವೀಕ್ ಯಾವುದು ಕನ್ನಡ ಪಿಕ್ಚರೇ ಇಲ್ಲ ಮೇಡಮ್ ಸರ್.
ಹ್ಮ್ ಹ್ಮ್ ಹ್ಮ್
ನೋಡಿ, ಎರಡು ಪಿಕ್ಚರ ಒಂದು ಪಿಕ್ಚರ್ ಯಾವುದೋ ಇದೆ, ಒಂದು ಎರಡೋ ಇದೆ, ಪಿಕ್ಚರೇ ಇಲ್ಲ.
ಹ್ಮ್
ಇದಕ್ಕೆ ಆಪೋಸಿಟ್ ಬಂದರೆ ನಿಲ್ಲಲ್ಲ ಅಂತ ಅವ್ರ ಭಯದಿಂದನೇ ಬಂದಿಲ್ಲ ಯಾರು.
ಹಾಂ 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 ಹೌದು ಹೌದು, ಹೊಸ ಸಿನಿಮಾಗಳು ನಿಲ್ಲೋದೇ ಇಲ್ಲ.
ಹಾಂ, ಅದಕ್ಕೋಸ್ಕರ ಇದಾಗಿದೆ.
ಬಟ್ ಅದೇ ಕೆಲವರು ವಾದ ಏನಪ್ಪಾ ಅಂತ ಅಂದ್ರೆ, ಬೇರೆ ದಿನ ಮಾಡ್ಬೋದಿತ್ತಲ್ವಾ, ಆ ದಿನನೇ ಮಾಡಿ ಯಾಕೆ ಇವರಿಬ್ರು ಅಭಿಮಾನಿಗಳ ಮಧ್ಯೆ ಇದು ಯಾಕೆ ತಂದಿರ್ತಾರೆ ಅಂದ್ರೆ, ಇವ್ರು ಯಾರು ಮಾಡಿದವರು ಡಿಸ್ಟ್ರಿಬ್ಯೂಟರ್, ಇವರು ಸ್ಟಾರ್ಗಳ ಬಗ್ಗೆ ಎಲ್ಲ ಹೇಳ್ತಿಲ್ಲ ನಾನು. ಈ ಸ್ಟಾರ್ darshan ಅವ್ರು ಹೇಳಿಲ್ಲ ನಾನು ಬಾ ನಾನು ಸಿನಿಮಾ ರಿಲೀಸ್ ಮಾಡಿ ಅಂತ, ಅಥವಾ ಇವರು ಮುಂಚೆಯಿಂದ ಪ್ಲಾನ್ ಇತ್ತು, ಓಕೆ ಇದ್ರದ್ದು ನಂದು ಯಾವುದೇ ರೀತಿ ಇದಿಲ್ಲ.
ಹ್ಞೂ
ಬಟ್ ಈ ಟೈಮಲ್ಲಿ ಅವರೇನು darshan ಸರ್ ಆಗಲಿ ಅಥವಾ ಅವ್ರ ಫ್ಯಾಮಿಲಿ ಅವರಾಗಲಿ ನಂದು ಸಿನಿಮಾ ಮಾಡ್ಬಿಡಿ ಅಂತ ಯಾರು ಈ ಡಿಸ್ಟ್ರಿಬ್ಯೂಟರ್ಗಳು ಮಾಡೋದು ಎಲ್ಲೋ ಒಂದ್ ಕಡೆ ತಪ್ಪು ಅಂತ ಅನಿಸುತ್ತೆ ಅಂತ ಕೆಲವರ ವಾದ.
ಹಾಂ, ತಪ್ಪು ಅಂತ ತಿಳ್ಕೊಳ್ಳೋದು ಅಭಿಮಾನಿಗಳು ಮಾತ್ರನೇ.
ಹ್ಮ್ ಹ್ಮ್ ಹ್ಮ್
ಡಿಸ್ಟ್ರಿಬ್ಯೂಟ್ರಿಗೂ ತಪ್ಪು ಅಭಿಪ್ರಾಯ ಇಲ್ಲ, ಎಕ್ಸಿಬಿಟ್ರಿಗೂ ಅಭಿಪ್ರಾಯ ಅಭಿಪ್ರಾಯ ಇಲ್ಲ.
ಹ್ಮ್ ಹ್ಮ್ ಹೊಟ್ಟೆ ಪಾಡು ಅಂತೀರ,
ಎಕ್ಸಿಬಿಟ್ರಿಗೆ ಸಿನಿಮಾ ಪಿಕ್ಚರ್ ನಡಿಬೇಕು, ಗೊತ್ತಾಯ್ತಾ? ಡಿಸ್ಟ್ರಿಬ್ಯೂಟರ್ಗೆ ಪಿಕ್ಚರ್ ರಿಲೀಸ್ ಆಗಬೇಕು ಅಷ್ಟೇ, ಏನೋ ನಡೆಯುತ್ತೆ ಅಂತ ಅವರಿಗೆ.
ಅದೇ ಹೊಟ್ಟೆ ಪಾಡು ಅದು ಅವರು.
ಇವ್ರ ಮಧ್ಯದಲ್ಲಿ ಏನಾಗುತ್ತೆ ಗೊತ್ತಾ, ಇವರು ಏನೋ ಊಹಾಪೋಹ ಮಾಡಿಕೊಂಡು ಒಂದು ಇದು ಮಾಡ್ಕೊಂಡು.
ಬಟ್ ಅಲ್ಲ, ಇದರಿಂದ ಇದರಿಂದ ಏನಾಗ್ಬೋದು ಅಂದ್ರೆ, ಕೆಲವರು ಈಗ ಅಭಿಮಾನಿಗಳು ಇರ್ತಾರೆ, ನಮ್ಮ ಬಾಸ್ ಕ್ರೇಜ್ ನೋಡಿದ್ರ ನಮ್ದು ಇಷ್ಟು ಬಂತು ಅಂತ ಅಭಿಮಾನಿಗಳು, ಈಗ ನಾವು ಮತ್ತೆ ಅವ್ರ ಅಭಿಮಾನಿಗಳು ಅಷ್ಟೇ, ನಮ್ಮ ಬಾಸ್ ಕ್ರೇಜ್ ನೋಡ್ತೀರಾ.
ಹ್ಞೂ
ಸೊ ಈ ಒಂದು ಎಲ್ಲೋ ಒಂದ್ ಕಡೆ ಇಂಡಸ್ಟ್ರಿನಲ್ಲಿ ಸುಮ್ಮನೆ ನಾವು ನಾವೇ ಏನೋ ಒಂದು ಮಾಡ್ತಾ ಇದೀವಿ ಅಂತ ಅಂತ ಅನ್ಸುತ್ತೆ ಅಂತ ನನ್ನ ಅಭಿಪ್ರಾಯ.
ಹಾಂ, ಅದೆಲ್ಲ ತಪ್ಪು ಕಲ್ಪನೆ ಸರ್.
ಹ್ಮ್
ಈಗ ನಾನು ಹೇಳಿದ್ನಲ್ಲ, ಇದೇ ವಾಸ್ತವ.
ನಮಗೆ ಪಿಕ್ಚರ್ ಇಲ್ಲ. ಈಗ ಪ್ರಸನ್ನ ಥಿಯೇಟ್ರಿಗೆ ಕರಿ ಆಗ್ತಾ ಇದ್ದಾರೆ, ಪಿಕ್ಚರ್ ಇಲ್ಲ ಅವ್ರಿಗೆ, ಅದರಿಂದ ಆಗ್ತಾ ಇದ್ದಾರೆ ವಿನಃ ಈಗ ಆಪೋಸಿಟ್ ಆಗಿ ಇವರು ಆಪೋಸಿಟ್ ಆಗ್ಬೇಕು ಅನ್ನೋ ಉದ್ದೇಶ ಅವ್ರಿಗೇನಿಲ್ಲ.
ಹ್ಮ್ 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 ಓಕೆ ಓಕೆ
ಪಿಕ್ಚರ್ ಇಲ್ಲ, ಒಂದು ಪಿಕ್ಚರ್ ಸಿಕ್ಕಿದೆ, ಬೇರೆ ಹೊಸ ಪಿಕ್ಚರ್ ಹಾಕೋಕ್ಕಿಂತ ಇದಾಕಿದ್ರೆ ಒಂದು ಸ್ವಲ್ಪ ಕಲೆಕ್ಷನ್ ಬರುತ್ತೆ ಅನ್ನೋ ಉದ್ದೇಶನೇ ವಿನಃ ಐವತ್ತು ಜನ ಬರ್ತಾರೆ ಅನ್ನೋ ಒಂದು ಉದ್ದೇಶವಿರುತ್ತೆ ವಿನಃ ಬೇರೆ ಇನ್ನೇನೂ ಇರಲ್ಲ.
ಹ್ಮ್ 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 ಹತ್ತು ಜನ ಬರೋ ಜಾಗಕ್ಕೆ ಒಂದು ಐವತ್ತು ಜನ ಬರ್ತಾರೆ. ಹ್ಮ್ ಹ್ಮ್
ಇದು ಏನಾಗುತ್ತೆ ಅಂತಂದರೆ ನೀವು ಹೇಳ್ದಂಗೆ ಅದು ಏನೋ
ಹೌದು, ಈ ರೀತಿ ಎಲ್ಲೋ ಒಂದ್ ಕಡೆ ಈ ಫ್ಯಾನ್ಸ್ಗಳು ಅದನ್ನ ದುರುಪಯೋಗ ಪಡಿಸ್ಕೊತಾರೇನೋ ಅನ್ನೋ ಒಂದು.
ಆ ಫ್ಯಾನ್ಸ್ಗಳು ಮೊದಲಿಂದ ಇದೆ ಅಲ್ವೇ, ಇವತ್ತಿಂದಲ್ಲ.
ಹ್ಮ್
ರಾಜ್ಕುಮಾರ್ ವಿಷ್ಣುವರ್ಧನ್ ಕಾಲದಿಂದನೂ ಪ್ರಾಬ್ಲಮ್ಮೇ. ಈಗ ಸತ್ತೋದ್ರೂ ಕೂಡ ಪ್ರಾಬ್ಲಮಲ್ಲೇ ಇದೆ.
ಹ್ಮ್ ಹ್ಮ್ ಹೌದು.
ಅದು ಇಬ್ಬರೂ ಸತ್ತೋಗ್ಬಿಟ್ರು ಕೂಡ ಇನ್ನು ಗಂಧದ ಗುಡಿ ಸಮಸ್ಯೆ ಬಗೆಹರಿಲೇ ಇಲ್ಲ ಅಲ್ವೇ?
ಹ್ಮ್ ಹ್ಮ್
ಏನಂತಾರೆ, ಇನ್ನೂ ಏನೋ ಇನ್ನೂ ಏನೋ ಕೆರ್ಕಿ ಕೆರ್ಕಿ ತೆಗಿತಾನೆ ಇದ್ದಾರೆ, ಅಲ್ಲಿ ಮಾಡಿದ್ರಂತೆ ಇಲ್ಲಿ ಮಾಡಿದ್ರಂತೆ, ಇಬ್ಬರೂ ಇಲ್ಲ ಅಲ್ವಾ?
ಹೌದು ಹೌದು.
ಯಾಕೆ ಬೇಕು ಈ ಸಮಸ್ಯೆಗಳು ಅಲ್ವಾ?
Thank you sir, ತುಂಬ ನೀಟಾಗಿ ಹೇಳಿದ್ರಿ. ಯಾಕೆಂದರೆ ಯಾಕೆಂದರೆ ಎಲ್ಲರೂ ಅವ್ರವ್ರ ಹೊಟ್ಟೆಪಾಡಿಗಾಗಿ ಕೆಲಸ ಮಾಡ್ತಾರೆ.
ಹೌದು ಸರ್.
ಈಗ ನೋಡಿದ್ರಲ್ಲ ವೀಕ್ಷಕರೇ, ಈಗ ಕೆಲವೊಂದು ಕೆಲವೊಂದಿಷ್ಟು ಅನುಮಾನಗಳು ಬಂದೇ ಬರುತ್ತೆ. ಯಾಕೆಂದರೆ ಈ ಸಿನಿಮಾ ರಿಲೀಸ್ ಆಗುವಾಗಲೇ ಆಗಬೇಕಿತ್ತ, ಬೇರೆ ಟೈಮಲ್ಲಿ ಮಾಡ್ಬೋದಿತ್ತಲ್ವಾ? ಅಂದರೆ ಇಲ್ಲಿ ಪಾಪ ಹೀರೋಗಳ ಬಗ್ಗೆ ನಾನು ಮಾತಾಡ್ತಿಲ್ಲ, ಹೀರೋಗಳದ್ದು ಏನೂ ತಪ್ಪಿರೋದಿಲ್ಲ. ಇಲ್ಲಿ ಡಿಸ್ಟ್ರಿಬ್ಯೂಟರ್ಗಳು ಅಥವಾ ಡಿ ಯಾರು ಓನರ್ ಪ್ರೊಡ್ಯೂಸರ್ ಯಾರು ಇರ್ತಾರೋ ಅವ್ರುಗಳ ಮಾತುಕತೆ ಇರುತ್ತೆ. ಸೊ ಇಂಥ ಟೈಮಲ್ಲಿ ಇದನ್ನು ಮಾಡಿದ್ದು ಅವ್ರ ಹೊಟ್ಟೆಪಾಡಿಗೋಸ್ಕರ ಮಾಡಿದ್ದಾರೆ, ಇಲ್ಲಿ ಯಾವುದೇ ರೀತಿ ದುರುದ್ದೇಶ ಇರೋದಿಲ್ಲ ಅನ್ನೋದು ಸ್ಪಷ್ಟಪಡಿಸಿದ್ದಾರೆ.
ಸಾ ಯಾವ ಹೀರೋಗಳಿಗೂ ಯಾವುದು ಮನಸ್ತಾಪ ಇಲ್ಲ.
ಹೌದು.
ಈಗ ಅವರವರು ಕರೆಕ್ಟಾಗಿ ಇರ್ತಾರೆ. ಈಗ ಉದಾಹರಣೆಗೆ ರಾಜಕೀಯದಲ್ಲಿ ನೋಡಿ, ಬೆಳಿಗ್ಗೆ ಸಾಯಂಕಾಲ ತನಕ ಬೈತಾನೆ ಇರ್ತಾರೆ, ರಾತ್ರಿ ಒಂದು ಕೂಟ ಅಂದರೆ ಆ ಪಕ್ಷದವ್ರು ಈ ಪಕ್ಷದವ್ರು ಎಲ್ಲ ಸೇರ್ಕೊಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಮಧ್ಯದಲ್ಲಿ ಇದಾಗವ್ರು ಯಾರು?
ಅದೇ ಇದು ಅವರ ಪಬ್ಲಿಕ್ಸ್ ಮತ್ತೆ ಅವ್ರ ಜೊತೆ ಇರ್ತಾರಲ್ಲ, ಹೌದು, ಕಾರ್ಯಕರ್ತರು ಕಾರ್ಯಕರ್ತರು ಎಸ್ಪೆಷಲಿ.
ಪಬ್ಲಿಕ್. ಹಾಂ, ಪಬ್ಲಿಕ್ನವರೇ. ಹಾಂ, ನೋಡಪ್ಪ ನಾನು ಬಿ ಜೆ ಪಿಲಿ ಇದ್ದೀನಿ, ನಮ್ಮ ಬಿ ಜೆ ಪಿ ಪಕ್ಷ ಅಲ್ಲೋಗಿ ಊಟ ಮಾಡ್ತಾವನೆ ಅಂತ ನಮ್ಗನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಥರ ಇವ್ರದ್ದೇ ಬೇರೆ, ಅವ್ರದ್ದೇ ಬೇರೆ.
ಅಂದ್ರೆ ಇವ್ರ ಮನಸ್ಥಿತಿನೇ ಚೇಂಜ್ ಆಗ್ಬೇಕು ಅಂತ ಹೇಳ್ತೀರಾ? ಅಂದ್ರೆ ಇವನು ಅಭಿಮಾನಿಗಳಾಗ್ಲಿ ಅಥವಾ ಈ ರಾಜಕೀಯದ ಕಾರ್ಯಕರ್ತರುಗಳಾಗ್ಲಿ.
ಹ್ಞೂ ಹಾಂ, ಅಭಿಮಾನಿಗಳು ಹಿಂಗೆ ಅಷ್ಟೇ. ಹ್ಞೂ, ನಮ್ಮ ಬೇಜಾರು ಇದಾಗಿದೆ, ನಮ್ಮ ಬಾಸ್ತಿ ಆಗಿದೆ, ನಮ್ಮ ಬಾಸ್ತಾಗಿದೆ, ನಾನು ಅಲ್ಲಿ ಹೋಗ್ಬೇಕು, ನಮ್ಮ ಬಾಸ್ತಾಗಿದೆ, ನಾವು ಅಲ್ಲಿ ಹೋಗ್ಬೇಕು, ಆ ಥರ ಅವ್ರದ್ದು.
Thank you sir.
ನಮಸ್ಕಾರ ಸರ್.